ಇನ್ನೇನಾದರೂ ಬೇಕಂದ್ರೆ ಹೇಳಿ ಸರಸ್ವತಿ, ನಾನು ತಂದ್ಕೊಡ್ತೀನಿ.
ಬೇಡ ನಗು, ಸಾಕು, ಇನ್ನೇನು ಬೇಡ.
ಹ್ಞೂ ಸರಿ, ನಾನು ಹೊರಡ್ಲಾ ಸ್ಕೂಲ್ಗೆ?
ಹ್ಞೂ, ಹೋಯ್ತು ಬಾ.
ಆರಾಮಾಗಿರ್ಬೇಕಮ್ಮ ಕಾರುಣ್ಯ, ಒಂದು 9 ದಿವಸ ಅಷ್ಟೇ, ಮತ್ತೆ ಸ್ಕೂಲ್ಗೆ ಬರೀ ಅಂತೆ.
ಹ್ಞೂ ಸರಿ ಪಾಪ.
ಸರಸ್ವತಿ, ಸರಸ್ವತಿ.
ನಗು, ನಮ್ಮ ಅಮ್ಮನ್ ಬಂದವಳೆ.
ನೀನು ಇಲ್ಲೇ ಇರು, ನಾನು ಅದೇನೋ ಕೇಳಿ ಕಳಿಸ್ತೀನಿ.
ಬೇಡ ನಗು, ನಗು, ನಿನ್ ಕಾಲು ಕಣ ಬೀಳ್ತೀನಿ ನಗು. ನಮ್ಮ ಅಮ್ಮನ ಕೈ ಹೇಳ ನಗು.
ಸುಮ್ಮನೆ ಇರಬೇಕು, ಮಾತಾಡಿದ್ಯ ಅಂದ್ರೆ ಚೆನ್ನಾಗಿಲ್ಲ ನೋಡ್ಪ.
ನಗು.
ಸರಸ್ವತಿ.
ಗುಂಡರಾಮ.
ಓ ಅತ್ತೆ, ಏನತ್ತೆ? ಅದೇನು ಸರಸ್ವತಿನೂ ಮನೆ ಕಡೆ ಬರಿಲ್ಲ, ಕಾರುಣ್ಯನೂ ಬರಿಲ್ಲ, ಕೈಲಾಶ್ನೂ ಬರಿಲ್ಲ, ಅದಕ್ಕೆ ಏನಂತ ನೋಡ್ಕೊಂಡೋಗೋಣ ಅಂತ ಬನ್ನಪ್ಪ. ಚೈತನ್ಯಕ್ಕೇನೋ ಹೇಳ್ದಂತೆ ಕಾರುಣ್ಯಕ್ಕೆ ಚೆನ್ನಾಗಿಲ್ಲ ಅಂತ, ಅದಕ್ಕೆ ಮಗು ನೋಡ್ಕೊಂಡು ಹೋಗೋಣ ಹೆಂಗೋಳು ಅಂತ ಬಂದ್ರೆ. ಇಲ್ಲ ಅತ್ತೆ, ಹುಷಾರಾಗವಳೆ ಹುಷಾರಾಗವಳೆ, ಹ್ಞೂ ಏನು ತೊಂದರೆ ಇಲ್ಲ. ತಡಪ್ಪ ರಘುವ, ಮಗು ನಂಗೆ ಮಾತಾಡ್ಸೋಣ, ಅವಳಿಗೆ ಹುಷಾರಿಲ್ಲ ಅಂತಂದ್ರೆ. ಏನು ಪರವಾಗಿಲ್ಲ ಅತ್ತೆ, ನೋಡ್ಕೊಂತಾಳೆ ಸರಸ್ವತಿ, ನೀವು ಹೋಗ್ರಿ. ಅಲ್ಲಪ್ಪ, ನನ್ನ ಮೊಮ್ಮಗಳಿಗೆ ಹುಷಾರಿಲ್ಲ ಅಂತಂದ್ರೆ ನಮ್ಮನ್ನು ನೋಡಕ್ ಬಿಡಲ್ಲ ಅಂತೀಯಲ್ಲ, ಯಾಕಪ್ಪ ರಘು, ಏನಾಯ್ತು ನಿಂಕ? ಆ ಅತ್ತೆ ಇವಾಗ ಹುಷಾರಾಗಿದ್ದಾಳೆ ಅತ್ತೆ, ಮಲ್ಕೊಂಡವಳೆ, ಆಮೇಲೆ ಬಂದು ಮಾತಾಡ್ಸ್ಕೊಂಡೋಗಿ. ಎಲ್ಲಪ್ಪ ಅಷ್ಟು ದಾರಿ ಬಿಡು, ಅದೇ ನನ್ನ ಮೊಮ್ಮಗಳು ನಾನು ಮಾತಾಡ್ಸ್ಕೊತಾ. ಹಂಗೇನಿಲ್ಲ ಅತ್ತೆ. ದಾರಿ ಬಿಡಪ್ಪ ನೀನು, ಯಾಕೆ ಹಿಂಗಡ್ಡ ನಿಂತ್ಕೊಂಡಿದ್ಯಾ? ಲೇ ಬಾರೆ ಇಲ್ಲೇ, ನಾವು ಅನ್ಕೊಂಡಿರೋದು ನಿಜ ಆಗೈತೆ ಬಾರೆ. ಅಲ್ಲಪ್ಪ ರಘು, ನಿನಗೆ ಏನು ಮಾಡಬಾರ್ದು, ದ್ರೋಹ ಮಾಡೋರಂತ ಈ ಕೆಲಸ ಮಾಡ್ತಾ ಇದೀಯ ನೀನು? ಹಾ ಅದೇ ನನಗೆ ಈ ಗ್ರ್ಯಾಂಡಾಗಿ ಮಾಡೋದು ಅದೆಲ್ಲ ಇಷ್ಟ ಇಲ್ಲ ಆಯ್ತಾ? ಏನೋ 9 ದಿವಸ ಮನೆಗಿರಲಿ, ಆಮೇಲೆ ಸ್ಕೂಲ್ಗೆ ಬರಲಿ ಅಂತ ಹೇಳ್ತಾ ಇದ್ದೀನಿ. ನನಗೆ ಅದೆಲ್ಲ ಇಷ್ಟ ಇಲ್ಲ ಅತ್ತೆ, ಆಡಂಬರವಾಗಿ ಮಾಡೋದು. ಅದಕ್ಕೆ ಆಡಂಬರವಾಗಿ ಮಾಡೋದು ಇಷ್ಟ ಇಲ್ಲ ಅಂತ ನಮ್ಮ ಹತ್ರ ಹೇಳ್ಬೇಕಾಗಿತ್ತು ನೀವು ಒಂದು ಮಾತು. ಅದಕ್ಕೆ ಇದನ್ನೆಲ್ಲ ಮುಚ್ಚಿಕ್ಕಂಥ ಪರಿಸ್ಥಿತಿ ಏನಿತ್ತು? ನಾವೇನಪ್ಪ ಮಾಡಿದ್ರಿ ನಿಂಕ ಮುಚ್ಚಿಕ್ಕಂಥದ್ದು? ಹಾಂ, 2 ದಿವಸದಿಂದ ಚೈತನ್ಯ ಬರ್ತಾವಳಂತಲ್ಲ, ಮಾತಾಡಿಸ್ತೀನಿ ಮಮ್ಮ ಕಾರುಣ್ಯ ಅಂತಂದ್ರೆ ಬೇಡ ಹೋಗು ಹೋಗು ಅಂತ ಹೇಳ್ತಾ ಇದ್ದೀ ಅಂತಲ್ಲ. ಸರಿ, ನಾನು ಮಾಡ್ತಾ ಇರೋ ಕೆಲಸ ನೋಡಪ್ಪ. ನೀವೇನೋ ಹಿಂಗೆ ಆ ಥರ ಮುಚ್ಚಿಕೊಂತೀರೇನೋ, ನಮ್ಮ ಮನೆಗಳಾಗ ನಾವು ಹಂಗೆಲ್ಲ ಮಾಡಲ್ಲಪ್ಪ. ಆವಾಗಿನ ಕಾರ್ಯಗಳು ಅವಾಗೆ ಮುಗಿಸ್ತೀರಿ. ನಂಗೆ ಇಷ್ಟ ಇಲ್ಲ ಅತ್ತೆ. ಇವಾಗ ನೋಡಿದ್ರಾ ಗೊತ್ತಾಯ್ತಾ? ಹೋಗ್ರಿ ನೀವು, ನಂಗೆ ಇಷ್ಟ ಇಲ್ಲ. ಅದ್ಯಾಕೆ ರಘು ಅಷ್ಟೊಂದು ಕುಚೇಷ್ಟ ಮಾಡ್ತಾ ಇದೀಯಾ? ಏನು ತೀರ್ದು ನಿಂಕ? ಹಾಂ, ಏನೋ ನಂಗೆ ಇಷ್ಟ ಇಲ್ಲ ಅತ್ತೆ ಅಷ್ಟೇ, ಅದ್ರ ಮೇಲೆ ಏನು ಹೇಳೋಕ್ಕಾಗಲ್ಲ. ಎದ್ದೇಳಮ್ಮ ಕಾರುಣ್ಯ, ನಡಿ ಮನೆಗೆ ನಡಿ. ಬೇಡ ಅತ್ತೆ, ನಮ್ಮನೆಯೊಳಗೆ ಇರ್ಲಿ, ನಾನು ಯಾರ ಮನೆಗೂ ಕಳ್ಸಲ್ಲ ಅವಳನ್ನ. ಯಾಕೆ ಕಳ್ಸಲ್ಲ? ಯಾಕೆ ಕಳ್ಸಲ್ಲ? ನನಗಿಷ್ಟ ಇಲ್ಲ, ಅದಕ್ಕೆ ಕಳ್ಸಲ್ಲ ನಾನು. ನನ್ನ ಮಗಳು ನಮ್ಮನೆಗೆ ಇರ್ಲಿ. ಜಾಸ್ತಿ ಆಯ್ತು ರಘು ನಿಂದು, ಜಾಸ್ತಿ ಆಯ್ತು. ನಂದೇನು ಜಾಸ್ತಿ ಆಯ್ತು ಅತ್ತೆ? ನಿಮ್ಮ ಮನೆಗಿನ ಜನಗಳದ್ದು ಜಾಸ್ತಿ ಆಗಿರೋದು. ಅಲ್ಲ, ದೊಡ್ಡ ಬಾಂಗೇನು ಮಾನ ಮರ್ಯಾದಿಲ್ಲ, ಏನಕ್ಕೆ ಇನ್ನೊಂದು ಮದುವೆ ಆಗ್ಬೇಕಾಗಿತ್ತು? ಅಲ್ಲಪ್ಪ, ಏನ್ ಪ್ರಪಂಚದಾಗ ಯಾರು ಮಾಡಿದ ತಪ್ಪು ನನ್ನ ಮಗನೇ ಮಾಡೋಣ? ಹಾ, ಏನ್ ಪ್ರಪಂಚದಾಗ ಯಾರು ಎರಡು ಮದುವೆನೇ ಆಗಿಲ್ಲ?
ಏನು ಹಿಂಗೆ ಮಾತಾಡ್ತಾ ಇದೀಯ ನೀನು? ನೋಡುತ್ತೆ, ನಿಮ್ಮ ಮನೆಯವ್ರು ನಮ್ಮ ಮನೆಗೆ ಬರೋದು ಬೇಡ, ನಮ್ಮ ಮನೆಯವ್ರು ನಿಮ್ಮ ಮನೆಗೆ ಬರೋದು ಬೇಡ, ಆಯ್ತಾ? ನಿಮ್ಮ ಪಾಡಿಗೆ ನೀವು ಹೋಗ್ರಿ. ಏನಕ್ಕ ಇವನು ಇಷ್ಟೊಂದು ದುರಂಕರ? ಅಲ್ಪನ್ ಐಶ್ವರ್ಯ ಬಂದ್ರೆ ಹತ್ರ ಹತ್ರ ಕೊಡೆ ಹಿಡ್ಕೊಂಡಂತೆ, ಹಂಗಾಯ್ತು ಇವನ್ ಕತೆ. ನೀವೇನಾದ್ರೂ ಅನ್ಕೊಳ್ರಿ, ಅದು ಅವಶ್ಯಕತೆ ನನಗಿಲ್ಲ. ನಡೀರಿ, ಇವಾಗ ನೋಡಿದ್ರಿ ತಾನೆ, ನಡೀರಿ ಇಲ್ಲಿಂದ. ಲೇ, ಮುಚ್ಕೊಂಡಿರ್ಬೇಕು ನೀನು, ಬಾಯ್ನ ಮುಚ್ಕೊಂಡಿರ್ಬೇಕಲ್ಲೇ. ಹಂಗಾದ್ರೆ ನನ್ನ ಮಗಳನ್ನ ಮೊಮ್ಮಗಳನ್ನ ಒಳಗೆ ಹಾಕೊಂಡು ಈ ಹಿಂಸೆ ಕೊಡ್ತಾ ಇದೀಯಾ ಅಂತ ನಂಗೆ ಇವಾಗ ತಿಳಿತಾ ಇದೆ. ಯಾಕೋ ಹಿಂಗಾಡ್ತಾ ಇದೀಯಾ? ಹಾ, ನೀವೇನಾದ್ರೂ ನನ್ನ ಮಗಳನ್ನ ನಿಮ್ಮ ಮನೆಗೆ ಕರ್ಕೊಂಡೋದ್ರೆ ನಾನು ಆ ಕ್ಷಣನೇ ಸತ್ತೋಗ್ಬಿಡ್ತೀನಿ. ಫಸ್ಟ್ ಆ ಕೆಲಸ ಮಾಡ, ಫಸ್ಟ್ ಆ ಕೆಲಸ ಮಾಡು, ಸತ್ತೋಗ, ಸತ್ತೋಗ್ಬಿಡು. ಈ ಹಿಂಸೆ ಕೊಡೋ ಬದಲು ಆ ಕೆಲಸ ಮಾಡ್ಬಿಡು. ನನ್ನ ಮಗಳು ನಾವೇ ಸಾಕಂತೀರಿ. ಏನ ನಿನ್ ಕುಚಷ್ಟೇ? ಏನೇನ ನಿನ್ ಕುಚಷ್ಟೇ? ಎದ್ದೇಳಮ್ಮ ಕರುಣ್ಯ, ಎದ್ದೇಳ ಮೇಲೆ. ಏನ ನಿಮ್ಮ ಅಪ್ಪನ ಮಕ್ಕ ನೋಡ್ತಾ ಇದೀಯಾ? ನಾವಿದ್ರೆ ನಡಿಯ ಸಾಕ್ತೀರಿ, ಹೋದ್ರೆ ಅವನೇ ಹೋದ. ಅಲ್ಲಪ್ಪ, ನೀನು ಒಳ್ಳೆಯವನು ಅಂತ ಅನ್ಕೊಂಡಿದ್ದಲ್ಲಪ್ಪ, ಯಾಕಪ್ಪ ದಿನೇ ದಿನ ಹಿಂಗಾತ ಇದೆಯಾ? ಏನಪ್ಪ ನಿಮ್ಗೆ ಆಗ್ಬಾರ್ದು ಆಗಿರೋದು? ಹಾಂ, ಅಲ್ಲ, ಆ ಯಮ್ಮನ್ ಸರೋಜಮ್ಮನು ನಾನು 65,000 ಲೋನ್ ಎತ್ಕೊಂಡು ನನ್ನ ಕೈ ಸೈನ್ ಹಾಕು ಅಂತ ಹೇಳ್ಬಿಟ್ಟು ನನ್ನ ಹತ್ರ ಸೈನ್ ಹಾಕ್ಸ್ಕೊಂಬಿಟ್ಟು ಇವತ್ತು 1 ರೂಪಾಯಿ ಕೊಡ್ದಿರ ಕದ್ದು ಮುಚ್ಚಿ ಓಡಾಡ್ತಾಳೆ. ಈ ಅಮ್ಮನ್ ಮಾಡಿದ್ ಸರಿನಾ? ಓಹೋ, ಈ ಕೆಲಸ ಬೇರೆ ಮಾಡಿದ್ಯಾ ನೀನು? ಏನಕ್ಕೆ ಹಾಕ್ಬೇಕಾಗಿತ್ತು ಸೈನು? ಅವಳ ಬುದ್ಧಿ ತೆಳತ್ತಾನೆ ನಿಂಕ? ತೆಳತ್ತಾನೆ ಅವಳ ಬುದ್ಧಿ? ಯಾಕೆ ಹಾಕ್ಬೇಕಾಗಿತ್ತು ನಿನ್ ಸೈನು? ಯಾಕಪ್ಪ ಹಾಕ್ಬೇಕಾಗಿತ್ತು? ನಮ್ಮನೇನು ಕೇಳಿದ್ದ ನೀನು? ಕೇಳ್ದಿರ ಮಾಡ್ದಿರ ಹೋಗ್ಬಿಟ್ಟು ಸೈನ್ ಹಾಕ್ಬಿಟ್ಟು ಇವಾಗ ನನ್ನ ಮಗಳ್ಕ ನನ್ನ ಮೊಮ್ಮಗಳ್ಕ ಹಿಂಸೆ ಕೊಡ್ತಾ ಇದೀಯಾ? ಯಾಕಾಗ್ದೆ ಸೈನು? ಹೋಗ್ ಮನೆಗೆ ಬಿದ್ದೋಳೆ, ಹೋಗಿ ಹಿಡ್ಕೋಗೋ, ಯಾರು ಬೇಡ ಅಂತಂದ್ರು? ಏ ಕರುಣೆ, ಎದ್ದೇಳ ಮೇಲೆ ಎದ್ದೇಳೆ. ಯಾವಳ್ಕೋ ಸೈನ್ ಹಾಕದಂತೆ, ಅದಕ್ಕೆ ನನ್ನ ಮಗಳ್ಕ ನನ್ನ ಮೊಮ್ಮಗಳ್ಕ ಹಿಂಸೆ ಕೊಡ್ತಾವನಂತೆ. ಯಾಕಾಗ್ಬೇಕಾಗಿತ್ತು ಸೈನು? ನೀನು ಬಾಯಿ ಮುಚ್ಕೊಂಡಿರ್ಬೇಕಾಗಿತ್ತು. ಅಲ್ಲಪ್ಪ, ಅವಳು ಬುದ್ಧಿ ತಿಳಿಯೋದಿಲ್ಲ ನಿಂಕ. ಏನಕ್ಕಪ್ಪ ಹೋಗಿ ಹೋಗಿ ಅವಳಕ್ಕ ಸೈನ್ ಹಾಕಿರೋದು? ಸುಮ್ಮನೆ ಹತ್ಕೊಂಡು ಸುರ್ಕೊಂಡು ಹಿಂಸೆ ಮಾಡಿದ್ಲತ್ತೆ, ಅದಕ್ಕೆ ಸೈನ್ ಹಾಕಿದ್ರೆ ಕೈಗೆ ಸಿಗದೆ ಓಡಾಡ್ತಾವಳೆ. ಬಾಯಿ ಮುಚ್ಕೊಂಡಿರ್ಬೇಕಪ್ಪ ನೀನು. ಮನೆ ಹತ್ರಕ್ಕೆ ಬಂದಿಲ್ಲ, ಅವಳು ಮನೆಗೆ ಬಿದ್ದವಳೆ, ಎಲ್ಲಾಶು ಹೋಗೋತಾಳೆ ಅವಳು. ಹಾಂ
ಪಾಪ, ನನಗೆ ಇಲ್ಲಿ ಕೂತು ಕೂತು ಬೇಜಾರು ಪಾಪ. ನಾನು ಅಜ್ಜಿ ಮನೆಗೆ ಹೋಗ್ತೀನಿ, ಅಲ್ಲಿ ಚೈತನ್ಯ ಇರ್ತಾಳೆ, ಆಮೇಲೆ ಸ್ನೇಹ ಇರ್ತಾಳೆ, ಸಾವಿತ್ರಮ್ಮ ಇರ್ತಾಳೆ, ಅಜ್ಜಿಗಳಿಬ್ಬರು ಇರ್ತಾರೆ, ಏನೋ ಮಾತುಗಳು ಹೇಳ್ತಾರೆ ಪಾಪ. ಪ್ಲೀಸ್ ಪಾಪ, ಬೇಡ ಅನ್ಬೇಡಿ ಪಾಪ.
ನೀನು ಹೋಗಿದ್ದೀ ಅಂದರೆ ಮೊನ್ನೆ ಹೇಳಿಲ್ಲ ನಾನು. ಅಯ್ಯೋ, ಇವನು ಮಕ್ಕಷ್ಟು ಬೆಂಕಿ ಇಕ್ಕ. ಲೇ ನಡಿಯೋ ನಡಿಯೋ ನೀನು, ನಿನ್ನ ಕೆಲ್ಸಕ್ಕೆ ನೀನು ನನ್ನ ಮಗಳನ್ನ ಮೊಮ್ಮಗಳನ್ನ ಕರ್ಕೊಂಡು ಹೋಗೋದೇ ಸರಿ. ನೀ ಇಷ್ಟ ಇದ್ರೆ ಇರು, ಇಲ್ಲ ಅಂತಂದ್ರೆ ಜಾಗ ಖಾಲಿ ಮಾಡ್ತಾ ಇರು. ಈ ಬೆದರಿಕೆಗಳಿಗೆಲ್ಲ ನಾವು ಬಗ್ಗೋರಲ್ಲಪ್ಪ. ಹ್ಞೂ, ತಿಳ್ಕೊಂಬಿಡು. ನೀನು ಮುಚ್ಚಕ್ಕಂತೀಯನೋ, ನಾವು ಮುಚ್ಚಿಕೊಳ್ಳಲ್ಲ. ಆವಾಗಿನ ಕಾರ್ಯ ಅವಾಗೆ ಮುಗಿಸ್ತೀರಿ. ಏನ ನಿಂದು? ಏನ್ ನಿಂದು? ಅತ್ತೆ ನೋಡ್ದಿ ತಾನೆ, ನಡೀರಿ ಮನೆಯಿಂದ ಆಚೆ. ನನ್ನ ಮಗಳು ನಾನು ಎಲ್ಲೂ ಕಲ್ಸಲ್ಲ. ನೀನು ಹೇಳ್ದಂಗೆ ನಾವು ಕೇಳೋಕ್ಕಾಗಲ್ಲ, ಕೇಳೋಕ್ಕಾಗಲ್ಲ. ಏಯ್ ಏ ಸರಸ್ವತಿ, ಏ ಕಾರುಣ್ಯ, ನಡೀರಿ. ಅದೇನು ಮಾಡ್ಕೊಂತಾನ ಮಾಡ್ಕೊಳ್ಳಿ, ನಡೀರಿ, ನೋಡೇ ಬಿಡೋಣ. ಅದು ಒಂದು ಪ್ರಪಂಚದಾಗ ಯಾರು ಎರಡು ಮದುವೆನೇ ಆಗಿಲ್ಲ. ಅದೇನು ಮಾತಂತ ಮಾತಾಡ್ತೀಯಪ್ಪ? ಓದಿರೋನು ನಮ್ಮಂಥವ್ರಿಗೆಲ್ಲ ಬುದ್ಧಿ ಹೇಳ್ಬೇಕು. ನಮ್ಮ ಕೈಲಿ ನೀನು ಬುದ್ಧಿ ಹೇಳ್ಸ್ಕೊಳೋದಲ್ಲ. ಅದೆಲ್ಲ ಕತೆ ಬೇಕಾಗಿಲ್ಲ ಅತ್ತೆ.
ನಾನು ಮಾತ್ರ ನನ್ನ ಮಗಳು ನಿಮ್ಮ ಮನೆಗೆ ಕಳ್ಸಲ್ಲ ಅಷ್ಟೇ.
ಅಯ್ಯೋ ಭಗವಂತ, ಯಾಕೋ ರಘು ಇಷ್ಟೊಂದು ಕಟುಕನಾಗಿ ಹೋಗಿದೀಯ ನೀನು? ಏನಾಯ್ತು ನಿಂಕ?
ಇವಳು ಅಲ್ಲಿಗೆ ಬರೋದು, ನೀವು ಇವಳ ಎದುರುಗಡೆ ರಾಮುನ ಮದುವೆ ಮಾಡ್ಕೊ. ಹ್ಞೂ, ರಾಮುನೇ ಇವಳು ಮದುವೆ ಆಗೋದು, ಇವಳೇ ರಾಮನ್ ಮದುವೆ ಆಗೋದು, ಇವಳೇ ಈ ಮನೆ ಸೊಸೆ. ಏನಕ್ಕೆ ಈ ಮಾತುಗಳೆಲ್ಲ ನೀವು ಓದೋ ಮಕ್ಕಳ ತಲೆಯೊಳಗೆ ಏನಕ್ಕೆ ಮಾತಾಡ್ತೀರಾ? ಹ್ಞೂ, ನೀನು ಹೇಳ್ತಾ ಇರೋದು ನಿಜನೇ. ರಾಮು ಕಾರುಣ್ಯ ಅವರಿಬ್ಬರಿಗೂ ಮದುವೆ ಮಾಡೋದು ನಿಜನೇ. ನಾನಿನ್ನು ತಂದೆ ಇಲ್ಲಿ ಬದುಕಿದ್ದೀನಿ, ಸತ್ತಿಲ್ಲ ನಾನು. ಓದೋ ಮಕ್ಕಳನ್ನ ತಲೆಯೊಳಗೆ ಏನಕ್ಕೆ ಇವೆಲ್ಲ ತುಂಬೋದು ನೀವು? ಏನಕ್ಕೆ ಮಾತಾಡ್ತೀರಾ?
ಅಲ್ಲಪ್ಪ, ರಾಮುನ ಕಾರುಣ್ಯ ಮದುವೆ ಆಗೋದೇ ನಿಜ ಅಂತೆ, ಕಾರುಣ್ಯ ರಾಮನ್ ಮದುವೆ ಆಗೋದೇ ನಿಜ ಅಂತೆ. ಇದಕ್ಕೆ ನೀನು ಹಿಂಗೆ ಮಾತಾಡ್ತಾ ಇದೀಯಾ?
ನನಗಿಷ್ಟ ಇಲ್ಲ, ನನಗಿಷ್ಟ ಇಲ್ಲ. ಎಲ್ಲರೂ ಇಲ್ಲೇ ಸುತ್ಕೊಂಡೇ ಇದ್ದೋಗ್ಬಿಡೋಣ. ಹಾಂ, ಹೊಸ ಸಂಬಂಧ ಯಾವುದು ಬೇಡ. ಇವತ್ತು ಇವಳಿಗೆ ಹಿಂಗೆ ಹೇಳಿದ್ರೆ ನಾಳೆ ಬೆಳಗ್ಗೆ ನನ್ನ ಮಗನಿಗೆ ಸ್ನೇಹ ಅಂತ ಅನ್ಕೊಳ್ಳೋಣ ಅಂತ ಹೇಳ್ತೀರಾ?
ನೋಡಪ್ಪ ರಘು, ಋಣಾನುಬಂಧ ಪಶುಪತ್ನಿ ಸುತಾಲಯ ಅಂತ ಹೇಳ್ತಾರೆ. ಒಂದು ಭೂಮಿ ಆಗಲಿ, ಒಂದು ಹೆಣ್ಣಾಗಲಿ, ಒಂದು ಹಸು ಆಗಲಿ, ಯಾರು ಋಣ ಇರ್ತದೋ ಅವ್ರಿಗೆ ಹೋಗಿ ಸೇರೋದು, ಆಯಿತಾ? ನಾವೆಷ್ಟೇ ಬಡ್ಕೊಂಡ್ರು ಬಡ್ದಾಡ್ಕೊಂಡ್ರು ತಪ್ಸಕ್ಕೆ ನಮ್ಮ ಕೈಲಿ ಆಗಲ್ಲ. ಅವ್ರ ಹಣೆನಾಗ ಬರ್ದಿದ್ರೆ ಹಾಗೆ ಆಗ್ತದೆ. ಯಾಕೆ ನಿಂಗೆ ನೀವೆಲ್ಲ ಆಲೋಚನೆ ಮಾಡೋ ಶಕ್ತಿ ಇಲ್ಲೇನಪ್ಪ? ನಾವು ನಾಲ್ಕು ಅಕ್ಷರ ಕಲ್ತಿಲ್ಲ, ನಿನಗೆ ಬುದ್ಧಿ ಹೇಳೋಕ್ಕಾಗಲ್ಲ. ನಾವು ನೀನಿನ್ನ ನಾಲ್ಕು ಅಕ್ಷರ ಕಲ್ತಿರೋನು, ನಮಗೆ ಬುದ್ಧಿ ಹೇಳಬೇಕು. ಏನು ಮಾತಂತ ಮಾತಾಡ್ತಾ ಇದೀಯಪ್ಪ? ಏನಕ್ಕೆ ಈ ಥರ ಎಲ್ಲ ಆಲೋಚನೆ ಮಾಡ್ತಾ ಇದೀಯ ನೀನು? ಅಯ್ಯೋ, ಒಳ್ಳೆ ಹುಡುಗನು ನೀನು. ಏನು ಹೇಳ್ಕೊಡ್ತೀಯ ನೀನು ಮಕ್ಕಳಿಗೆ ಪಾಠ, ಈ ಥರ ದುರ್ಬುದ್ಧಿ ತುಂಬ್ಕೊಂಡು?
ಅಕ್ಕ, ಅವನ ಹತ್ರ ಸುಮ್ಮನೆ ಮಾತು ಯಾಕ? ಕರ್ಕ ನೀನು ಕಾರುಣ್ಯನ, ನಡಿ ಹೋಗೋಣ. ಕಾರುಣ್ಯನ ಏನಾದರೂ ನೀವು ಕರ್ಕೊಂಡು ಈ ಮನೆಯಿಂದ ಆಚೆ ಹೋದ್ರೆ ಆವತ್ತೇ ಲಾಸ್ಟು. ನನಗೂ ಸರಸ್ವತಿಗೂ ಯಾವುದೇ ಸಂಬಂಧ ಇಲ್ಲ. ಆಗ್ಬೋದು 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 ಆಗ್ಬೋದು. ನನ್ನ ಮಗಳು ನಾವೇ ಸಾಕಂತೀರಿ, ನೀನೇನು ಬರೋಕ್ಕೇ ಹೋಗ್ಬೇಡ ಆಯ್ತಾ? ಋಣ ತೀರೋಗ್ಲಿ ಬಿಡು, ಬೇಕಾಗಿಲ್ಲ ನನ್ನ ಮಗಳಿಗೆ ನಿನ್ನಂಥ ಗಂಡನು. ಏನಕ್ಕೆ ಬೇಕು? ಏನು ಕೈಯ ಬೇಕು? ಇನ್ನ ಏನು ಹಿಂಸೆ ಕೊಡ್ತಾ ಇದೆಯೋ? ಅಯ್ಯೋ ಭಗವಂತ, ಪಾ ನಿನ್ನಂಥವನು ಕಟ್ಟಿದ್ರಲ್ಲ, ನಮಗೆ ಬುದ್ಧಿ ಇಲ್ಲ. ನಾವು ನಿನ್ನನ್ನು ಏನು ಅನ್ಕೊಂಡಿದ್ರಿ, ಇಂಥವನು ಅಂತ ನಾವು ಅನ್ಕೊಂಡಿರಲಿಲ್ಲ. ಅಲ್ಲ, ಇಬ್ರು ಹತ್ಕೊಂಡು ಕೂತವ್ರೆ ಅಂತಂದ್ರೆ ಎಷ್ಟು ದಿವಸದಿಂದ ಅವ್ರಿಬ್ರಿಗೂ ಹಿಂಸೆ ಕೊಡ್ತಾ ಇದೀಯ ನೀನು? ಹಾಂ ಸರಸ್ವತಿ, ನಿಮ್ಮ ಅಮ್ಮನ್ಗೂ ನಿಮ್ಮ ದೊಡ್ಡಮ್ಮನ್ಗೂ ಮನೆಗೆ ಹೋಗು ಅಂತೇಳು. ನಾನು ಬೇಕಂದ್ರೆ ಹೋಗು ಅಂತ ಹೇಳು, ಇಲ್ಲ ಅಂತಂದ್ರೆ ನಾನು ಒಂದು ನಿಮಿಷ ಬದುಕಿರಲ್ಲ. ಹೋಗ್ಕೂಡ್ದು ನೀವು ಅವ್ರ ಮನೆಕ.
ಲಮ್ಮ, ಗುಂಡರಮ್ಮ, ಓಡಿ ನೀವು ಮನೆಕ.
ಲಪ್ಪನ್ಕ ನೌಕರಕ್ಕ ನಂಗೆ ಇಷ್ಟ ಇಲ್ಲಲ್ಲಮ್ಮ. ನಗು ಬಿತ್ತು ತೊಡೆ ನಾನು ಎಲ್ಲ ಇಲ್ಲಿ ಓಡೆ ಹೋಗ್ಕೊಳ್ಳಿ ಬಿಡಲಮ್ಮ, ಏನು ಮರಕ ಅಲ್ಲ.
ಏಯ್, ಹೋದ್ರೆ ಅವನೇ ಓದ್ತಾನೆ, ಅವನೇ ಓದ್ತಾನೆ. ಹೋದ್ರೆ ಪೀಡೆ ಒಂದೋಯ್ತು. ನಡಿಯೇ ನೀನು, ನೀನು ದಿಗಿ ಬೀಳ್ಬೇಡ ನಡಿಯೇ. ಅವತ್ತು ಹೊಟ್ಟೆ ಇಡಿಸ್ತಿ, ಇವತ್ತು ಮನೆ ಇಡ್ಸಲೇನೆ. ನಾನು ಸಾಕ್ತೀನಿ ನಿನ್ನ, ನಾನು ಸಾಕ್ತೀನಿ ನಿನ್ನ. ಹೋದ್ರೆ ಅವನೇ ಹೋದ್ನ. ಕಾರುಣ್ಯ, ಏ ಕಾರುಣ್ಯ.
ಏನಜ್ಜಿ?
ನಡಿ, ಎದ್ದೇಳ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ ನಡಿ. ಹೋದ್ರೆ ಅವನೇ ಹೋದ್ನು, ಅವನಿಗೆ ಭಯ ಪಡ್ತಾ ಇದ್ದೀರಾ ನೀವು?